I am fine, how are you?
Non super. ಏನು, ಕಾಲೇಜಿನಲ್ಲಿ ಭೇಟಿ ಆದನು ಇವತ್ತು ಭೇಟಿ ಆಗ್ತಾ ಇದೆಯಲ್ಲ, ಅಂದ ಹಾಗೆ ಹೇಗಿದ್ಯಾ?
ಸಾರಿ ಕಣೆ ಕಾವ್ಯ, ಓದುವುದರ ಕಡೆಗೆ ಹೆಚ್ಚಿನ ಗಮನ ಕೊಡುತ್ತಿದ್ದೇನೆ. ಹೀಗಾಗಿ ಹೊರಗಡೆ ಜಾಸ್ತಿ ಸಮಯ ಕಳೆಯುವುದಿಲ್ಲ.
ಈಗ ಅಷ್ಟೇ ಅಲ್ಲ, ಕಾಲೇಜ್ ದಿನದಲ್ಲಿ ಕೂಡ ಓದು ಓದು ಅಂತ ಪುಸ್ತಕಕ್ಕೆ ಅಡಿಕ್ಟ್ ಆಗ್ತಿದೆ ನೀನು.
ಬಡತನಕ್ಕೆ ಎಡಿಕ್ಟ್ ಆಗಿದ್ದೇನೆ ಕಾವ್ಯ. ನನ್ನ ವಿದ್ಯಾಭ್ಯಾಸಕ್ಕಾಗಿ ನನ್ನ ಅಣ್ಣ ಪಡುವ ಕಷ್ಟ ನೋಡಿ ನಾನು ನನ್ನ ಗುರಿ ತಲುಪಲಿ ಎಂದು ನನ್ನ ಅತ್ತಿಗೆ ಆರೈಕೆ ಕೇಳಿ ನಾನು ಪೊಲೀಸ್ ಆಗಲೇಬೇಕು ಅಂತ ಹಗಲಿರುಳು ಶ್ರಮ ಪಡುತ್ತಿದ್ದೇನೆ Kavya.
You are really great. ನೋಡು, ನೀನ್ ಪೊಲೀಸ್ ಆಗೇ ಆಗ್ತೀಯ, ಆ ನಂಬಿಕೆ ನನಗಿದೆ. ಅಂದ ಹಾಗೆ ನಾನು ನಿನ್ನ ಬೆಸ್ಟ್ ಫ್ರೆಂಡ್. ನಿನ್ಗೆ ಯಾವ್ದಾದ್ರೂ ಸಹಾಯ ಬೇಕಾದ್ರೂ ಖಂಡಿತವಾಗ್ಲೂ ನಾನು ಮಾಡೇ ಮಾಡ್ತೀನಿ.
Thanks ಕಾವ್ಯ, ಆದರೆ ನನಗೆ ಯಾವುದೇ ಸಹಾಯ ಬೇಡ. ನೀವು ಶ್ರೀಮಂತರು, ನಮ್ಮ ಸ್ನೇಹ ಮಾಡಿರುವುದೇ ನಮ್ಮ ಭಾಗ್ಯ. ಈ ಸ್ನೇಹದ ನಡುವೆ ಕೊಟ್ಟೆ ಎನ್ನುವ ಹಿರಿಮೆ ಆಗಲಿ, ಪಡೆದ ಎಂಬ ಕಿರಿಮೆ ಆಗಲಿ ಬರಬಾರ್ದಲ್ಲವೇ?
ಬಟ್ ರಾಮು, ನೀನು ಬಡ ಅಂತಾಗ್ಲಿ ನಾನು ಶ್ರೀಮಂತ ಅಂತಾಗ್ಲಿ ಯಾವತ್ತೂ ಭೇದ ನನ್ನಲ್ಲಿಲ್ಲ. You are my best friend.
ಈ ಸ್ನೇಹ ಹೀಗೆ ಇರಬೇಕಾದ್ರೆ ನನಗೆ ಹಣದ ಸಹಾಯ ಬೇಡ. Please don't to force.
ನೀನು ಸ್ವಾಭಿಮಾನಿ ಅಂತ ನನಗೆ ಚೆನ್ನಾಗಿ ಗೊತ್ತು, ಆದ್ರೆ ಸುಮ್ಮನೆ ಹಾಗೆ ಕೇಳಿದೆ. I am very sorry.
It's okay Kavya. ಸರಿ, ಮತ್ತೆ ಸಿಗುತ್ತೇನೆ. ಬಾಯ್.
Bye.